ಬಟ್ ಅಣ್ಣನ ಜೊತೆ ಡಾನ್ಸ್ ಮಾಡಿದ್ದು ನಿಮ್ಮ ಜೀವನದಲ್ಲಿ ಎಷ್ಟು ಸಂತೋಷ ತಂದ್ಕೊಟ್ಟಿದೆ?
ಬಹಳ ಖುಷಿ ಆಗುತ್ತೆ. ನಾನು ಅದೇ ಯಾವಾಗಲೂ ಹೇಳ್ತಾ ಇದ್ದೆ, ನಾನು ಅಂದರೆ ಒಂದು ಆ, ನಾನು ಮತ್ತೆ ಶಿವಣ್ಣ ಅವರು ಒಂದು ಯಾವುದೋ ಒಂದು ಸೀಕ್ವೆನ್ಸ್ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಕಾಲಿಗೆ ಒಂದು ಏಟಾಗಿತ್ತು, ಒಂದು ಸಣ್ಣದು. ಬಟ್ ನಾನು ನೋಡಿದ್ದೀನಿ, ಅಂದರೆ ನಾವು ನಟರು ಎಷ್ಟು ಸೆನ್ಸಿಟಿವ್ ಇರ್ತೀವಿ, ನಾವು ಎಷ್ಟು ಅಟೆನ್ಷನ್ ಸೀಕ್ ಮಾಡ್ತೀವಿ. ನಾನು ಹೇಳಿದೆ, ಅವ್ರ ಜೊತೆ ಕೆಲಸ ಮಾಡೋರ ಹತ್ರ ಹೇಳಿದೆ, ಅವ್ರ ಕಾಲಿಗೆ ಸ್ವಲ್ಪ ಏಟಾಗಿದೆ, ಏನಾದರೂ ಮಾಡಿ ಸ್ವಲ್ಪ ಇದು ಇದು ಹಾಕ್ತೀರಾ ಅಂತ. ಹತ್ರ ಹೋದ ತಕ್ಷಣ ಹೇಳಿದೆ, ಇದು ಮಾಡಬೇಡ ಹೋಗು ಅಂತ. ಯಾಕೆಂದರೆ ಅಷ್ಟು ಅಟೆನ್ಷನ್ ಒಬ್ಬ ನಟನ ಮೇಲೆ ಬಂದರೆ ಅಲ್ಲಿ ಕೆಲಸ ನಡೆಯೋದಕ್ಕೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಒಬ್ಬ ಯಾವತ್ತೂ ಕೂಡ ಅಷ್ಟು ಅಟೆನ್ಷನ್ ಇದು ಮಾಡಬಾರ್ದು, ಅವ್ನು ಕೆಲಸ ಮಾಡಬೇಕು, ಅವನು ಸೈಡಿಗೆ ಹೋಗ್ಬೇಕು. ಅದನ್ನು ಹೇಳಲ್ಲ ಅವರು. ಕೆಲವರು ಮಾತಾಡ್ತಾರೆ, ಕೆಲವರು ಅದನ್ನು ನಡ್ಕೊಳ್ತಾರೆ. I think ಅಣ್ಣ ಅವರ ಮನೆತನದಲ್ಲಿ ಆ ನಡ್ಕೊಳ್ಳುವಂಥ ಗುಣ ಇದೆ, ಅದನ್ನ ನಾನು ಕಲ್ತಿದ್ದೀನಿ. ಅಂದ್ರೆ ಕಲ್ತಿಲ್ಲ, ಅದನ್ನ ನೋಡಿದ್ದೀನಿ. ಕಲ್ತಿದ್ದೀನಿ ಅಂತ ಹೇಳಿದ್ರೆ ದೊಡ್ಡದ ಇಲ್ಲ, ಕಲ್ತಿ ನೋಡಿದ್ದೀನಿ ನಾನು. ಜೊತೆಗೆ ಉಪ್ಪಿ ಸರ್ ಅಂದ್ರೆ ಅವ್ರ ಜೊತೆ ನಾನು ನಾನು ಅವರ ನಿರ್ದೇಶನದ ದೊಡ್ಡ ಅಭಿಮಾನಿ. ಅವರ ಪೋಸ್ಟರ್ ನೋಡ್ಕೊಂಡು ನಾನು ಸಿನಿಮಾ ಕಲ್ತವನು. ನಾನು ಕಲ್ತಿದ್ದೀನಿ ಅಂದ್ರೆ ನನ್ಗೆ ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡವನು. ಅವ್ರ ಜೊತೆ ನನಗೆ ಸಾವಿರ ವಿಷಯಗಳು ಡಿಸ್ಕಸ್ ಮಾಡ್ಬೋದು. ಅವ್ರು ತುಂಬಾ ಏನಾದರೂ ಕೇಳಿದ್ರೆ, ಈಗ ಯಾವುದೋ ಒಂದು ವಿಷಯ ಬರುತ್ತೆ, ಯಾವುದೋ ಒಂದು ಕೇಳಿದ್ರೆ ಯಾಕಿದೆ ಹೀಗೆ ಜೀವನ ಅಂತ ಏನಾದರೂ ಮಾತಾಡ್ತಾ ಹೋದ್ರೆ, ಯಾಕೆ ಯೋಚನೆ ಮಾಡ್ತೀರಾ ಅಷ್ಟು, ಆರಾಮಾಗಿದೆ ಅಲ್ವಾ, ಮುಂದೆ ಅಲ್ವಾ, ಆರಾಮಾಗಿರಿ, ಚೆನ್ನಾಗಿರಿ ಅಂತಾರೆ. ಅಂದ್ರೆ ಅವರ ಅನುಭವದಿಂದ ಒಂದು ಆಧ್ಯಾತ್ಮಿಕ ಇದೆ, ಅದು ಕೂಡ ಬಹಳ ಖುಷಿ ಆಗುತ್ತೆ. ನನ್ನ ಭಾಗ್ಯ. ಕೆಲವು ಸಲ ನಾನು ಯಾವಾಗಲೂ ಹೇಳ್ತೀನಿ, ಅಂದ್ರೆ ನಾವು ದುಡ್ಡು ನಮಗ್ ದುಡ್ಡು ಕೊಟ್ಟು ಒಂದು ಒಳ್ಳೆಯ ಜೀವನದ ಕೋರ್ಸನ್ನ ಯಾವ್ದಾದ್ರು ಫೀಲ್ಡ್ ಅದು ಕಲ್ಸುತ್ತೆ ಅಂದ್ರೆ ಅದು ಸಿನಿಮಾ ಮಾತ್ರ ಅಂತ. I think ನನ್ನ ಭಾಗ್ಯ, ಈ ಸಿನಿಮಾದ ಭಾಗವಾಗಿರೋದು ಕೂಡ ನನ್ನ ಭಾಗ್ಯ.